Hi, hello, welcome to my channel. ಇವತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತಾಯಿದ್ದೀನಿ, ಮೊಟ್ಟೆ ಸಾಂಬಾರು ಮಾಡುವುದು. ಇದಕ್ಕೆ ಬೇಕಾಗುವ ಎಲ್ಲ ಸಾಮಾನು ತೋರಿಸ್ತೆ ಹೇಳ್ತಾ ಹೋಗ್ತೀನಿ. ಇಷ್ಟವಾದರೆ ನೋಟ್ ಮಾಡಿಕೊಳ್ಳಿ, ಇಷ್ಟವಾದರೆ ನೋಟ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು 6-7 ಮೊಟ್ಟೆಯನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಚಾಕುವಿನಿಂದ ಹೀಗೆ ಗೆರೆ ಗೆರೆ ಹಾಕಿದರೆ ಒಳಗಡೆ ಮಸಾಲ ಹೋಗುತ್ತೆ ಅಂತ. ಈಗ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಅದು ಆ ಮೊಟ್ಟೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಅರಿಶಿನ ಪುಡಿ, ಆಮೇಲೆ ಇದು ಗರಂ ಮಸಾಲ ಒಂಚೂರು, ಪೆಪ್ಪರು, ಉಪ್ಪು, ಇದಿಷ್ಟು ಹಾಕಿಬಿಟ್ಟು ಅರಿಶಿನ ಪುಡಿ ಇದಿಷ್ಟು ಎಣ್ಣೆ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೊಟ್ಟೆನ ಮೊದಲೇ ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಅದನ್ನು ಸೈಡಿಗೆ ಇಟ್ಕೊಂಡು ಇನ್ನೊಂದು ಕಡಾಯಿ ಇಟ್ಟಿದ್ದೀನಿ. ಇದಕ್ಕೆ ಇದು ಬಿಸಿ ಆದ ತಕ್ಷಣ ಇದಕ್ಕೆ ಇದು ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ತೀನಿ. 3 ಸ್ಪೂನ್, ಯಾಕಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಇದೆ, ಅದನ್ನು ಫ್ರೈ ಮಾಡಬೇಕು. ಹಾಗಾಗಿ ಈಗ ಸಾಮಾನೆಲ್ಲ ಹಾಕ್ತಾಯಿದ್ದೀನಿ ನೋಡಿ, ಒಂದೊಂದಾಗಿ ತೋರಿಸ್ತಾ ಇದ್ದೀನಿ, ಸರಿಯಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್ ಇಷ್ಟ ಇದ್ದರೆ. ಇವಾಗ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ, ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಇದೊಂದು ಚಕ್ಕೆ, ಆಮೇಲೆ ಒಂದು ಶುಂಠಿ 1 ಇಂಚು ಇಷ್ಟು ಹಾಕಿಬಿಟ್ಟು, ಆಮೇಲೆ ಕರಿಬೇವು ಒಂದು 4-5 ಎಸಳು, ಹಸಿಮೆಣಸಿನ್ಕಾಯಿ ಒಂದು 6-7 ಹಾಕಿದ್ದೀನಿ. ಜಾಸ್ತಿ ಖಾರ ಇದ್ದರೆ ಕಮ್ಮಿ ಹಾಕಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ನಿಧಾನ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಹಚ್ಚಿದ ಈರುಳ್ಳಿಯನ್ನು ಹಾಕಿ, ಹಚ್ಚಿದ ದಪ್ಪ ಒಂದು ದಪ್ಪ ಈರುಳ್ಳಿ ಹಚ್ಚಿ ಇಟ್ಟಿದ್ದೀನಿ, ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ 2 ಚಮಚ ಗಸಗಸೆ ಇದೆಲ್ಲ ಹಾಕಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಈರುಳ್ಳಿ ರೆಡ್ ಕಲರ್, ಆರೆಂಜ್ ಕಲರ್ ಬರಬೇಕು. ಇವಾಗ 2 ದೊಡ್ಡ ಟೊಮೆಟೊ ಹಚ್ಚಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಸಣ್ಣ ಉರಿಯಲ್ಲಿ ನಿಧಾನ. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ತೆಗೆದು ಇಟ್ಕೊಂಡಿದ್ದೀನಿ, ತಣ್ಣಗಾಗೋಕೆ ಬಿಟ್ಟಿದ್ದೀನಿ. ತಣ್ಣಗಾಯಿತು. ಈಗ ಮಿಕ್ಸಿ ಜಾರ್ಗೆ ರುಬ್ಬಿದ ಎಲ್ಲ ಮಸಾಲ, ಹುರಿದು ಫ್ರೈ ಮಾಡಿ ಇಟ್ಕೊಂಡ ಎಲ್ಲ ಮಸಾಲವನ್ನು ಇದಕ್ಕೆ ಹಾಕಬೇಕು. ಹಾಕಿ ರುಬ್ಬಲಿಕ್ಕೆ ರೆಡಿಯಾಗಿದ್ದೀನಿ. ಇದು ಆಮೇಲೆ ಹುಣಸೆ ರಸ ಒಂದು ಸ್ಪೂನ್ ಹುಣಸೆ ರಸ, 1 ಚಮಚ ಹುಣಸೆ ರಸ ಹಾಕ್ತೀನಿ. ಹುಣಸೆ ಹಣ್ಣಕ್ಕೆ ಇದು ರಸನೇ ಸಿಗುತ್ತೆ ಇದು, ಹಾಗಾಗಿ ಇದೊಂದು ಚಮಚ ಹಾಕ್ತೀನಿ. ಯಾಕಂದರೆ ಎಗ್ಗಿಗೆ ಸ್ವಲ್ಪ ಹುಳಿ ಜಾಸ್ತಿ ಬೇಕಾಗುತ್ತೆ. ತಿರ್ಗಾ ಇನ್ನೊಂದು ಬಾಣಲಿಗೆ ಏನು ಮಾಡ್ತೀನಿ, ಅದು ರುಬ್ಬಿ ಸೈಡಿಗೆ ಇಟ್ಕೊಂಡೆ. ಇನ್ನೊಂದು ಬಾಣಲಿಗೆ ಒಂದು ಅರ್ಧ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ, ಆಮೇಲೆ ರುಬ್ಬಿ ಇಟ್ಕೊಂಡಿದ್ನಲ್ಲ ಆ ಮಸಾಲಾನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ.
ಮೊದಲು ಆಲ್ರೆಡಿ ಮಸಾಲನೇ ಹುರಿಯುವಾಗಲೇ ಫ್ರೈ ಆಗಿದೆ. ಇವಾಗ ಎಗ್ ಹಾಕ್ತೀನಿ ಮಸಾಲೆ ಹಾಕಿದ್ದು. ಆಮೇಲೆ ಒಂದು ಧನಿಯಾ ಪೌಡ್ರು, ಜೀರಾ ಪೌಡ್ರು, ಆಮೇಲೆ ಪೆಪ್ಪರ್ ಪೌಡ್ರು, ಪೆಪ್ಪರು, ಆಮೇಲೆ ಪೆಪ್ಪರು ಹಾಕಿಬಿಟ್ಟು ಇದು ಚಿಕನ್ ಮಸಾಲ ಪೌಡರು ನಿಮ್ಮಲ್ಲಿ ಇದ್ದರೆ ಒಂದೆರಡು ಸ್ಪೂನ್ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಮನೆಯಲ್ಲಿತ್ತು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಕುದೀತಾ ಇದೆ. ಒಂದು 10 ನಿಮಿಷ ಹಾಗೆ ಕುದಿಸಿ ಕುದಿಸಿ ಆಮೇಲೆ ಕೊತ್ತಂಬರಿ ಸೊಪ್ಪು ಎರಡು ಹಚ್ಚಿ ಇಟ್ಕೊಂಡಿದ್ದೀನಿ ಲಾಸ್ಟಲ್ಲಿ ಹಾಕಲಿಕ್ಕೆ. ಒಂದು 10 ನಿಮಿಷ ಕುದಿದು ಮಸಾಲೆ ಸಾಂಬಾರು ನೋಡಿ ಇದು ಕುದೀತಾ ಇದೆ ಫ್ರೆಂಡ್ಸ್ ಚೆನ್ನಾಗಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಚಿಕ್ಕ ಚಿಕ್ಕದಾಗಿ ಹಚ್ಚಿ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತ ಕೊತ್ತಂಬರಿ ಹಚ್ಚಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಯಿತು, ಮೊಟ್ಟೆ ಮಸಾಲ ಸಾಂಬಾರು ರೆಡಿ. ಅನ್ನ, ಚಪಾತಿ, ಮುದ್ದೆ ಯಾವುದಾದ್ರೂ ಜೊತೆ ಚಪ್ಪರಿಸಿ ಊಟ. ಸರಿ ಫ್ರೆಂಡ್, ಸರಿ, ಎಲ್ಲರಿಗೂ ಬಾಯ್. ಮತ್ತೆ ಇನ್ನೊಂದು ಹೊಸ ಕೈ ರುಚಿಯೊಂದಿಗೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್. ಇವತ್ತಿನ ವ್ಲಾಗು ನಿಮಗಿಷ್ಟ ಆದರೆ ಲೈಕ್, ಶೇರ್.